ವೀಕ್ಷಕರೇ, ಜೀ ಕನ್ನಡ ವಾಹಿನಿಯ ಖ್ಯಾತ ನಿರೂಪಕಿ ಅನುಶ್ರೀ ಅವರು ಇತ್ತೀಚೆಗಷ್ಟೇ ರೋಷನ್ ಎಂಬುವರ ಜೊತೆ ಮದುವೆ ಆಗಿದ್ದಾರೆ. ಈ ಒಂದು ವಿಷಯ ನಮ್ಮೆಲ್ಲರಿಗೂ ಗೊತ್ತೇ ಇದೆ. ರೋಷನ್ ಹಾಗೂ ನಿರೂಪಕಿ ಅನುಶ್ರೀ ಅವರು ಅಪ್ಪಟ ಅಪ್ಪುವಿನ ಅಭಿಮಾನಿಯಾಗಿದ್ದಾರೆ. ವೀಕ್ಷಕರೇ, ಹಾಗೆ ಅನುಶ್ರೀ ಅವರು ತಮ್ಮ ಮದುವೆಯನ್ನು ತುಂಬಾನೇ ಸಿಂಪಲ್ ಆಗಿ ಮಾಡಿಕೊಂಡಿದ್ದಾರೆ. ಇದರಿಂದ ತಿಳಿದು ಬರುವುದು ಏನು ಅಂದರೆ ಅಪ್ಪುವಿನ ಥರ ಇವರು ತುಂಬಾನೇ ಸಿಂಪಲ್ ಆಗಿದ್ದಾರೆ. Anchor Anushree ಅಂತಾನೆ ಇವರು ಕರ್ನಾಟಕದಲ್ಲಿ ತುಂಬಾನೇ ಫೇಮಸ್ ಆಗಿ ಜನಪ್ರಿಯತೆಯನ್ನು ಗಳಿಸಿದ್ದಾರೆ. ಇದೀಗ ಇವರು ತಮ್ಮ ಮದುವೆಯಾದ ಬೆನ್ನಲ್ಲೇ ಹೆಸರನ್ನು ಬದಲಾಯಿಸಿಕೊಂಡಿದ್ದು ಎಲ್ಲರಿಗೂ ತುಂಬಾನೇ ಆಶ್ಚರ್ಯವಾಗಿದೆ. ಹೌದು ವೀಕ್ಷಕರೇ, ನಿರೂಪಕಿ ಅನುಶ್ರೀ ಅವರು ತಮ್ಮ ಹೆಸರನ್ನು ಬದಲಾಯಿಸಿಕೊಂಡು ಅನುಶ್ರೀ ರೋಷನ್ ಎಂದು ಮಾಡಿಕೊಂಡಿದ್ದಾರೆ. ಹಾಗೆ ಈ ಒಂದು ಹೆಸರು ನನಗೆ ಧೈರ್ಯವನ್ನು ಕೊಡುತ್ತದೆ ಎಂದು ಕೂಡ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ.